ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಮನ ಪಠನೆ ಮಾಡೋಣ. ತದನಂತರ ಕೊನೆಯಲ್ಲಿ, ವಿಡಿಯೋದ ಕೊನೆಯಲ್ಲಿ ಯಾವುದು ವಿಶೇಷವಾಗಿರ್ತಕ್ಕಂಥ ನಿಮ್ಮ ಅಂದರೆ ನಿಮ್ಮ ಮನೆಯಲ್ಲಿ ಗಡಿಯಾರವನ್ನು ಯಾವ ದಿಕ್ಕಿಗೆ ನೀವು ಟ್ಯಾಗ್ ಮಾಡಬೇಕು ಅಂದರೆ ಹಾಕಬೇಕು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೀನಿ. ಅದರಿಂದ ಧನಾಭಿವೃದ್ಧಿ ಹಾಗೆ ಐಶ್ವರ್ಯಾಭಿವೃದ್ಧಿ ಹಾಗೆ ಆರೋಗ್ಯಾಭಿವೃದ್ಧಿ ಹೇಗೆ ಸಿಗುತ್ತೆ, ವಾಸ್ತು ಪ್ರಕಾರ ನೀವು ವಾ ವಾಚನ ಎಲ್ಲಿ ಹಾಕಬೇಕು ಅಂತಕ್ಕಂಥದ್ದು ತಿಳಿಸ್ಕೊಟ್ಟಿದ್ದೇನೆ. ಮೊದಲು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕಿನ್ನ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ನೋಡೋಣ, ಇವತ್ತಿನ ದಿನ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ವ್ಯತಪತ ಯೋಗ ಇರ್ತಕ್ಕಂಥದ್ದು, ಹಾಗೆ ಕೌ ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ, ಹಾಗೆ ಯಮಗಂಡಕ ಕಾಲ ಬೆ ಸಾಯಂಕಾಲ ಐದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಗುಳಿಕ ಕಾಲವನ್ನು ನೋಡೋದಾದರೆ ಬೆಳಿಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತು ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ಏಳು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಕೂಡ ಶುಭವಲ್ಲ. ಹಾಗೆ ಕಂಟಕ ವೃತ್ತಿಯೋಗ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ನಾಲ್ಕು ಗಂಟೆ ಹದಿನೈದು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಗುರುವಿನ ನಕ್ಷತ್ರದಲ್ಲಿ. ನೋಡೋಣ ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯ ಒಂಬತ್ತು ಹನ್ನೆರಡರ ಅಧಿಪತಿ ಏಳು ಒಂಬತ್ತು ಹನ್ನೆರಡು ಒಂದು ಫಲಗಳನ್ನು ನಾವು ತಗೊಂಡಾಗ ಒಂದರ ಸ್ವಲ್ಪ ಮಟ್ಟಿಗೆ ನೀವು ವ್ಯಾಪಾರ ಅಥವಾ ವಹಿವಾಟು ಎಲ್ಲವನ್ನ ಮಾಡ್ತೀರಿ, ಕೊನೆಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಕಡಲೆಬೇಳೆ ಫಲಹಾರಗಳನ್ನು ದಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ವಿವಾಹ ಅಥವಾ ಒಂದು ಉತ್ತಮದ ಬಾಂಧವ್ಯ ವಿವಾಹ ಸಂಬಂಧದಲ್ಲಿ ಅಥವಾ ಏನೋ ಒಂದು ಅನಾ ಕೆಟ್ಟ ಕಾಲದಿಂದ ನಮ್ಮ ವೈವಾಹಿಕ ಜೀವನದಲ್ಲಿ ಸಪರೇಷನ್ ಬಂತು, ಇವತ್ತಿನ ದಿನ ಒಂದು ಕಾಂಪ್ರಮೈಸ್ ಆಗಿ ಹೊಂದಾಣಿಕೆ ಆಗ್ತಕ್ಕಂಥ ದಿನ ಸಹಿತವಾಗಿ ಶುಭ ಆಗ್ತದೆ, ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರ ಫಲಾಫಲ ತಗೊಳ್ಳೋಣ. vrishabha ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಅತಿಯಾದಂಥ ಈ ಏನು ಆಸೆ ಆಕಾಂಕ್ಷೆಗಳು ಈಡೇರಿಕೆಗೋಸ್ಕರ ಹಣದ ವಿನಿಯೋಗ ಮಾಡ್ತಕ್ಕಂಥದ್ದು, ಧರ್ಮದ ವಿಚಾರವಾಗಿ ಜಾಸ್ತಿ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕಡಲೆಬೇಳೆ ಅಥವಾ ಬೂಂದಿಯನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ.
ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರು ಅತ್ಯಂತ ಶುಭದ ಫಲ, ಲಾಭ ದೊರತಕ್ಕಂಥದ್ದು. ಜೊತೆಗೆ ಭಾಳ ವಿಶೇಷವಾಗಿ ಪ್ರೀತಿ ಪಾತ್ರರಿಂದ ವಿಶೇಷವಾಗಿರ್ತಕ್ಕಂಥ ಉಡುಗೊರೆಗಳನ್ನು ಸಿಗ್ತಕ್ಕಂಥ ಕಾಲ. ಖಂಡಿತ ಅತ್ಯಂತ ಶುಭದ ಕಾಲ. ಕ್ರಿಯೇಟಿವ್ ಫೀಲ್ಡ್ ಅವೆಲ್ಲ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ಕಾಲ, ಶುಭದ ಕಾಲ, ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯ ಫಲಾಫಲ ಅನ್ನು ನೋಡ್ಕೊಂಬರೋಣ. ಕಟಕ ರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಫಾರ್ಮಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಅಗ್ರಿಕಲ್ಚರ್ ಅಥವಾ ಈ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಅತ್ಯಂತ ಶುಭದ ಕಾಲ. ಹೊಸದಾಗಿ ಏನಾದರೂ ಇವತ್ತಿನ ದಿನ ನೋಡಿ ನಾ ಪ್ರಯತ್ನ ಪಟ್ಟಿದ್ದೆ, ಆ ಯಾಕೋ ಆ ಜೂ ಭೂಮಿ ಖರೀದಿ ಮಾಡೋಕ್ಕಾಗಿರಲಿಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ಅತ್ಯಂತ ಶುಭದ ಕಾಲ ಆಗ್ತದೆ. ತಾಯಿಯ ವಿಚಾರ ಅಥವಾ ತಾಯಿಯ ವರ್ಗದವರಿಂದ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ ಸಹಿತವಾಗಿ ಆಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡೋಣ. ಸಿಂಹರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಕಾಲ. ಇದ್ದಕ್ಕಿದ್ದಾಗೆ ನಿಮ್ಮ ಸುತ್ತಮುತ್ತಲಿನ ಜನರೊಟ್ಟಿಗೆ ದೂರ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಕಾಲ ಸಹಿತವಾಗಿ ಆಗ್ಬಿಡುತ್ತೆ. ಖಂಡಿತ ಇದರಿಂದ ಸ್ವಲ್ಪ ಮಟ್ಟಿಗೆ ದೇಹ ದೇಹಾಯಾಸ ಅಂತ ನೋಡ್ಬಿಟ್ಟು, ಪ್ರಯಾಣ ಮಾಡಿದ್ರೆ ಯೂಶ್ವಲಿ ದೇಹಾಯಾಸ ಬಂದೇ ಬರ್ತದಲ್ವ, ಸ್ವಲ್ಪ ಸ್ಟ್ರೈನ್ಫುಲ್ ಡೇ ಕೂಡ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ನೋಡೋಣ. ಕನ್ಯಾ ರಾಶಿಯವ್ರಿಗೆ ಹ್ಯೂಜ್ ಅಮೌಂಟ್ ಆಫ್ ಮನಿ ಬರುತ್ತೆ. ನಿಜವಾಗ್ಲೂ ಇವತ್ತಿನ ದಿನ ಹನ್ನೆರಡು ಮನಿ ಅಂತ ನೋಡಿದ್ವಿ, ಅತ್ಯಂತ ಶುಭ ಪ್ರ ಬರ್ತಕ್ಕಂಥದ್ದು. ಎಂದೋ ದಿನದ ಎಲ್ಲೋ ಪೆಂಡಿಂಗ್ ಇರ್ತಕ್ಕಂಥ ಹಣ ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ತೋರಿಸುತ್ತೆ ಇವತ್ತು. ಹಾಗೆ ತುಲಾರಾಶಿಯ ಫಲಾಫಲ ನೋಡ್ಕೊಂಬರೋಣ. ತುಲಾರಾಶಿಯವರಿಗೆ ಬಿಸ್ನೆಸ್ಸು, ವಹಿವಾಟುಗಳು, ಮತ್ತೊಂದು ಉಡುಗೊರೆಗಳು, ಹಾಗೆ ಏನಾದರೂ ಹೊಸದಾಗಿ ತರ್ತಕ್ಕಂಥದ್ದಲ್ಲಿ ಭಾಳ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಡೇ ಕೂಡ ಆಗ್ತದೆ. ಹಾಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಡೇ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿಪರೀತವಾದಂಥ ಆತ್ಮವಿಶ್ವಾಸದಿಂದ ಬೇಡ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ನೋಡ್ಕೊಂಬರೋಣ. ವೃಶ್ಚಿಕ ರಾಶಿಯವ್ರಿಗೆ ನೋಡಿ ಇವತ್ತಿನ ದಿನ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೋ ಕೆಲಸಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಮಟ್ಟಿಗೆ ಹಣ ಕೈ ಸುಟ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಎಚ್ಚರಿಕೆ, ಬಂಡವಾಳ ನಿಷಿದ್ಧ ಇವತ್ತಿನ ಕಾಲದಲ್ಲಿ. ಸಾಧಾರಣವಾಗಿ ಏ ಯಥಾಸ್ಥಿತವಾಗಿ ಹೇಗಿದೆಯೋ ಹಾಗೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಧನುರಾಶಿಯ ಫಲಾಫಲ ನೋಡ್ಕೊಂಬರೋಣ. ಧನುರಾಶಿಯವ್ರಿಗಂತೂ ಖಂಡಿತ ಭಾಳ ವಿಶೇಷವಾಗಿ ನಿಮ್ಮ ಬಂಧು ಬಾಂಧವರಿಂದ ಅತ್ಯಂತ ಶುಭದ ಕಾಲ, ಲಾಭದ ಕಾಲ, ಉಡುಗೊರೆಗಳು ಬರ್ತಕ್ಕಂಥ ಕಾಲ ಸಹಿತವಾಗುತ್ತೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ನಾವು ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಮಕರ ರಾಶಿಯವ್ರಿಗೆ ನಿಮ್ಮ ತಾಯಿಯ ವರ್ಗ ಅಥವಾ ಕುಟುಂಬ ವರ್ಗದಿಂದ ಹೆಸರು ಕೀರ್ತಿ ಸಂಪಾದನೆಯನ್ನು ಗಳಿಸ್ತಕ್ಕಂಥ ಡೇ ಕೂಡ ಆಗುತ್ತೆ. ಖಂಡಿತ ಶುಭದ ಕಾಲ, ಸಾಧ್ಯವಾದಷ್ಟು ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯ ಫಲಾಫಲ ನೋಡೋಣ. ಕುಂಭರಾಶಿಯವ್ರಿಗೆ ಏನಾದರೂ ನಿಮ್ಮ ಜಮೀನಿನ ವಿಚಾರವಾಗಿ ಕಾಂಪ್ರಮೈಸ್ ಇದ್ದರೆ, ಅಥವಾ ತಗಾದೆ ಇತ್ತು, ಮತ್ತೊಂದಿತ್ತು, ಇವತ್ತು ಕಾಂಪ್ರಮೈಸಿಂಗ್ ಹೋಗಿ ಎಕ್ಸಲೆಂಟ್ ಡೇ, ಕಾಂಪ್ರಮೈಸ್ ಆಗೋಗ್ಬಿಡುತ್ತೆ ಇವತ್ತಿನ ದಿನ, ಭಾಳ ಶುಭದ ಕಾಲ ಕೂಡ. ಹಾಗೆ meena rashi ಯ ಫಲಾಫಲ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. meena rashi ಯವ್ರಿಗೆ ಯಥಾಸ್ಥಿತವಾಗಿ ಮಾನಸಿಕವಾದಂಥ ಹಿಂಸೆ ಆತ್ಮಕ ದಿನ. ಮಾನವಾಗಿ ಮನೆಯವರೊಟ್ಟಿಗೆ ವಾಗ್ವಾದಗಳನ್ನು ಮಾಡ್ತೀರಿ, ಧನಾಕರ್ಷಣೆ ಬರ್ತಕ್ಕಂಥ ಧನ ಧನಾಕರ್ಷಣೆ ಬರ್ತಕ್ಕಂಥ ಕಾಲ ಸಹಿತವಾಗಿ ಆಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂಥ ಕಿರಿಕಿರಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆದಷ್ಟು ನೀವು ಸಾಧ್ಯವಾದರೆ ರಾಯರಿಗೋ ಅಥವಾ ಶಿವನಿಗೋ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಾಗೆ ಗಡಿಯಾರ ಯಾವ್ಯಾವ ಕಡೆನೋ ಹಾಕಿರ್ತಾರೆ. ಈ ದಕ್ಷಿಣಕ್ಕೆ ಹಾಕ್ತಾರೆ, ದಕ್ಷಿಣಕ್ಕಾದರೆ ಅತ್ಯಂತ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಅಥವಾ ಪೂರ್ವ ಜನ್ಮದ ಸುಕೃತ ಕರ್ಮ ಅಂತ ನೋಡ್ತೀವಿ, ಅದು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ದಕ್ ಅಕಸ್ಮಾತ್ ಪಶ್ಚಿಮಕ್ಕೆ ಹಾಕಿದ್ರೆ ಲೇಸಿನೆಸ್ ಜಾಸ್ತಿ ಕಾಡುತ್ತೆ, ನಿಧಾನ ಮಂದಗತಿಯಾದಂಥ ಕೆಲಸಗಳು ಪ್ರಾರಂಭ ಆಗ್ತದೆ. ಸಾಧ್ಯವಾದಷ್ಟು ನೀವು ನಿಮ್ಮ ಮನೆ ಗಡಿಯಾರ ಉತ್ತರ ಭಾಗಕ್ಕೆ ಇರಲಿ ಅಥವಾ ಪಶ್ಚಿಮಕ್ಕೆ ಅಲ್ಲ ಅಥವಾ ಪೂರ್ವಕ್ಕೆ ಇರ್ತಕ್ಕಂಥದ್ದು ಮಾಡಿ. ಎಕ್ಸಲೆಂಟ್ ಡೇ, ಅಭಿವೃದ್ಧಿಯ ಸಾಂಕೇತಿಕವಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇವೆರಡು ಕಡೆ ಹಾಕೋದ್ರಿಂದ ಅತ್ಯಂತ ಶುಭದ ಕಾಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.